ನೋಡಿ, ಫಸ್ಟ್ ಡೇ ಅಡುಗೆ ಮಾಡ್ತಿರೋದು ನಮ್ಮ ಗಾಡೀಲಿ. ಮುಸ್ತಫಣ್ಣ ಎಲ್ಲ ಸಾಂಬಾರು ಮಾಡ್ತವ್ರೆ. ಇದೇನು ಗುರು, ಕೆಳಗಡೆ ಸುರಂಗ ಮಾರ್ಗ ನೋಡಿ ಹೆಂಗೆ ಇಳಿಸ್ತವ್ರೆ ಕೆಳಗಡೆ. ಆ ಗ್ಯಾಪಲ್ಲಿ ಕೊಟ್ಟರೆ ಒಳಗಡೆ ಇರೋ ಎಳ್ಕತ್ತಾರೆ. ಅಲ್ಲಿ ಕೆಳಗಡೆ ಗೋಡನ್ ಥರ ಐತೆ, ಅಲ್ಲಿ ಎಲ್ಲ ಫುಲ್ ಸ್ಟಾಕ್ ಮಾಡ್ತಾರೆ ಇದನ್ನ.
ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಇವತ್ತಿನ ಬಾಡಿಗೆ ಬಂದು Sunpure ಟಿನ್ಗಳು ವನಗಮ್ ಅನ್ನೋ ಜಾಗ ಆಂಧ್ರ ಪ್ರದೇಶದಲ್ಲಿ. ಬನ್ನಿ, ಅಣ್ಣ ತೆಗಿತಾರೆ ಹೊರಗಡೆಯಿಂದ, ನಾನು ಓಡಿಸ್ತೀನಿ ಗಾಡಿನ.
ಹೊರಗಡೆ ಹಾಕ್ಬಿಟ್ಟು ಕೊಟ್ಬಿಡಿ ಅಣ್ಣ ನನಗೆ, ನೀವು ನಿದ್ದೆ ಮಾಡಿಲ್ಲ, ನಾನೇ ಓಡಿಸ್ತೀನಿ. ಪರವಾಗಿಲ್ಲ ಅಣ್ಣ, ಈ ಫ್ಯಾಕ್ಟ್ರಿ ಒಳಗಡೆ ಮೊಬೈಲ್ ಅಲೋ ಐತೆ. ಫೈನಲಿ ಗೇಟ್ ಹತ್ರ ಬಂದು ನಿಂತಿದ್ದೀವಿ. ಇನ್ವಾಯ್ಸ್ ಬಿಲ್ ಇಸ್ಕೊ ಹೋದ್ರು ನಮ್ಮ ಮುಸ್ತಫಣ್ಣ. ಗ್ಯಾಸನ್ನು ಇಟ್ಟಿದ್ರಂತೆ ಇಲ್ಲಿ ಒಳಗಡೆ, ಅಲೋ ಇಲ್ವಲ್ಲ ಗ್ಯಾಸು ಎಲ್ಲ ಹಾಕೋತಾರೆ ಒಳಗಡೆ ತೆಗ್ದು. ಬನ್ನಿ ಇಸ್ಕೊಂಡು ಓಡೋಣ ಇಲ್ಲಿಂದ. ಎಲ್ಲ ಮುಗಿಸ್ಕೊಂಡು ಗೇಟ್ ತೆಗೆದ್ರು. ಇವಾಗ ನಮ್ಮ ಪಯಣ ಎಲ್ಲಿಗಣ?
ಆಂಧ್ರ.
ಆಂಧ್ರ ಕಡೆಗೆ. ಫೈನಲಿ ಪೆಟ್ರೋಲ್ ಬಂಕ್ ಬಂದು ಡೀಸೆಲ್ ಹಾಕ್ಸ್ಬೇಕು. ಬನ್ನಿ ಹಾಕ್ಸ್ಕೊಬರೋಣ ಅಣ್ಣ. ಫುಲ್ ಟ್ಯಾಂಕು, ಫುಲ್ ಟ್ಯಾಂಕ್ ನೋಡೋಣ ಎಷ್ಟಾಯ್ತದೆ ಇವಾಗ.
ನಿಧಾನಕ್ಕೆ ನಿಧಾನಕ್ಕೆ.
ಇಷ್ಟೇ ಹೋಗುದು.
ಹಾಂ, ಅಷ್ಟೇ ಹೋಗೋದು. ಸ್ಲೋವಲ್ಲಿ ಹಾಕಿದ್ರೆ.
ಅಲ್ಲೆಲ್ಲೂ ಡೀಸೆಲ್ ಇಲ್ತಾನೆ ಇಲ್ಲಿ ಬರಂಗಾಯ್ತು. ಎರಡು ಸಾವಿರ ಹಾಕ್ಸ್ಲಿಲ್ಲ ಅಂದಿರಣ್ಣ, ದೇವ್ರಣೆಗೆ ಬರ್ತಿರ್ಲಿಲ್ಲ ಇಲ್ಲಿಗೆ ಗಾಡಿ.
ಹ್ಞೂ,
ಇದೇನು ಚಾಕು ಎಲ್ಲ ಇಲ್ಲಿ ಇಟ್ಬಿಟ್ಟಿದ್ರಾ?
ಮರ್ತಾ ಬಿಟ್ಟಿದ್ದೀನಿ ನೋಡು.
ಹಂಗೆ ಕುಂತೈತೆ ನೋಡಿ.
ಅದ್ರ ಒಳಗೆ C zero
A B double zero.
Nine five.
nine five.
ಹ್ಞೂ ಹೆವಿ ಹಿಂಸೆ ಮಾಡ್ಬಿಟ್ಟ ಇಲ್ಲಿಗೆ ಹಾಕ್ಬಿಟ್ಟ ಆ್ಯಂಗಲ್.
ಅದೇ ಅದು ಅಲ್ಲಿ ಹಾಕ್ಬೇಕಾಯ್ತು, ಇಲ್ಲೊಂದು
ಡೀಸೆಲೆಲ್ಲ ಹಾಕ್ಸ್ಕೊಂಡು ಈಗ ಓಡ್ತಿದ್ವಿ. ಅಣ್ಣ ಮಂಡ್ಯ ಗಂಟೆ ಓಡಿಸ್ತಾರೆ. ಪಾರಿವಾಳ ಕೊಡ್ಬೇಕಂತ ಎಲ್ಲಿಟ್ಟಿದ್ರಣ್ಣ ಪಾರಿವಾಳ?
ಅಲ್ಲಿ
ಮನೆಗೆ ಪಾರಿವಾಳ ಕೊಟ್ಬಿಟ್ಟು ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಅಯ್ಯ
ಜೀರೋ ಮಾಡ್ಬಿಡ,
ಹಾಂ, ಜೀರೋ ಮಾಡ್ಬಿಡಿ.
ಈಗ ಮಾಡ್ಬಿಡೋಣ.
ಏನಣ್ಣ ಫುಲ್ಲು ಲೈಟಿಂಗು ನಿಮ್ಮ ಮಂಡ್ಯ,
ಗಣಪತಿ ಅಪ್ಪ.
ಸಕ್ಕರೆ ನಾಡು ಮಂಡ್ಯ. ಈ ರೋ ಅದು ನೈಸ್ ರೋಡ್ ಆದ್ಮೇಲೆ ಅಣ್ಣ ಈ ರೂಟು ಮರ್ತೇ ಬಿಟ್ಟವ್ರೆ ಎಲ್ಲರೂ. ಹೊಸ ನೀರು ಬಂದಾಗ ಹಳೆ ನೀರು ಮರೀತಾರೆ ಅಂತಂತಾರಲ್ಲ ಹಂಗೆ. ಹೆಂಗ್ ಹೊಡೆಯೋ ಗೊತ್ತಾ ಈ ರೋಡಲ್ಲಿ ಅಣ್ಣ, ಮೆಗಾ ಗಾಡಿ ಲೈಲ್ಯಾಂಡ್ ಗಾಡಿನ ಅವರೇ ಕೈ ಟೈಮಿಂಗ್ಸ್ ಲೋಡ್. ಬನ್ನಿ ಮುಸ್ತಪ್ಪಣ್ಣವ್ರ ಮನೆ ಬತ್ತು. ಆ ಪಾರಿವಾಳ ಎತ್ಕೊಳ್ಳಿ ಅಣ್ಣ ನಿಮ್ಮದು.
ಗ್ಲಾಸ್ ಇರಿಸ್ಲಾ?
ಗ್ಲಾಸ್ ಸೇರಿಸ್ಬಿಡಿ, ಹೋಗಿದ್ ಬರಮ್ಮ. ಅಣ್ಣ ಪಾರಿವಾಳ ಎತ್ಕೊ ಬಂದ್ರು ನೋಡಿ.
ಬಾಕ್ಸಲ್ಲಿ ಮನೆ ಒಳಗಡೆ ಬಾರಿ.
ಚಿಕ್ಕದಣ್ಣ ಇದು?
ಹ್ಞೂ ಸರಿ ತಗೋ.
ಹ್ಞೂ, ಮರಿಗಳು.
ನಮ್ಮ ಬಾಕ್ಸಲ್ಲಿ ಅವೆ ಪಾರಿವಾಳ ತೋರಿಸ್ತೀನಿ ಬಾ, ಗೊತ್ತಾಯ್ತೀನಿ.
ಹಾಂ, ಓಹೋ, ದಂಡುಪಾಳ್ಯ ಗ್ಯಾಂಗ್ ಅಟ್ಯಾಕ್ ಅವಾಗಲೇ ನಮ್ಮನ್ನ.
ಅವಾಜ್ ನಮಗೆ,
ಯಾರು ನಮ್ಮ ಏರಿಯಾಗೆ ಬಂದ್ಬಿಟ್ಟವ್ರೆ ಅಂದ್ಬಿಟ್ಟು.
ಅದು ನಮಗೆ
ಅದು ಮುಸ್ತಫಣ್ಣಂಗೆ
ಒಂದೇ ಏಟು ಬಾ.
ಏನಣ್ಣ ತೋಳ ಥರ ಹಿಡ್ಗಿಡ್ಬಿಟ್ಟದ ಮೇಲೆ ಬಂದ್ಬಿಟ್ಟು
ಇಲ್ಲಿ ಕಮ್ಮಿ, ನಮ್ಮ ಮನೆ ತವ ಒಂದೊಂದು ಐವತ್ತವ ನಾಯಿಗಳು.
ಇವ್ರದ್ದು ಪಾರಿವಾಳ ಕೊಟ್ಬಿಟ್ಟು ಇಲ್ಲಿಂದ ನಾನ್ ಸ್ಟಾಪ್ ಹೋಯ್ತಾ ಇರೋದೆ. ಕೊಟ್ಟು ಬಂದ್ವಿ ಇವಾಗ. ಈಗ ನನ್ನ ಸರ್ದಿ, ಬನ್ನಿ ಎತ್ತಿನ ನಾನು ಗಾಡಿ ಇವಾಗ. ಅಣ್ಣ ಫುಲ್ಲು ನೆನ್ನೆ ಎಲ್ಲ ಓಡಿಸೋರೆ, ರೆಸ್ಟ್ ಮಾಡಲಿ. ಇದೇನೋ ಎಡವಟ್ ಆಗ್ಬಿಡೈತೆ ಗುರು, ಒಳಗಡೆಯಿಂದ ಮಾತ್ರ ಓಪನ್ ಐತದೆ, ಹೊರಗಡೆಯಿಂದ ಲಾಕ್ ಏನೋ ಹೋಗ್ಬಿಡೈತೆ. ರೆಡಿ ಮಾಡ್ಸೋಣ ಬನ್ನಿ, ಓಡೋಣ ಮಗ. ಎಷ್ಟು ಜನ ಚಿಕ್ಕ ಗಾಡಿಗಳು ಓಡಿಸಿ ಓಡಿಸಿ ಅಣ್ಣ, ಈ ಗಾಡಿ ಸ್ಟೇರಿಂಗ್ ಏನೋ ಒಂಥರ ಅನಿಸ್ತೈತೆ ನಂಗೆ. ಅಣ್ಣ ಟೀ ಕುಡಿಬೇಕು ಅಂತಂದ್ರು, ನಿಲ್ಸಿದೀನಿ. ಬನ್ನಿ ಹಿಡ್ಕೊಳ್ಳೋಣ ಕೆಳಗಡೆ, ನಾವು ಏನಾರ ತಿಂಡಿ ಗಿಂಡಿ ಕುರ್ಕಲ್ ತಿಂಡಿ ತಿನ್ಕೊ ಬರೋಣ. ಲೈಟು ಒಳ್ಳೆ ಸೂರ್ಯನ ಕಿರಣ ಹೊಡೆದಂಗೆ ಹೊಡಿತೈತೆ ಗುರು. ಬಾ ಗುರು, ಹೋಗಿದ್ ಬರೋಣ. ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟು ನಾನು ಟೀ ಕುಡಿಯೋದೇ ನಿಲ್ಸ್ಬಿಟ್ಟಿದ್ದೀನಿ. ಕುರ್ಕಲ್ ತಿಂಡಿ ತಗೊಂಡು ತಿನ್ಕೊಂಬಂಬೋಣ ಇವಾಗ. ನಾನು ಮೂಂಗ್ ದಾಲ್ ತಗೊಂಡೆ ಗುರು, ಟೀ ಕುಡಿಯಲ್ಲ ಅದಕ್ಕೆ.
ಫಿಫ್ಟಿ ಫಿಫ್ಟಿನಾ ಅದು?
ಅಣ್ಣ ಮೂಂಗ್ ದಾಲ್ ತಿಂತವ್ರೆ, ಎಲ್ಲ ಮುಗಿಸ್ಕೊಂಡು ಇವಾಗ ಬನ್ನಿ ಓಡೋಣ. ಹೆಂಗೈತೆ ಅಣ್ಣ ವ್ಯೂ ಇಲ್ಲಿಂದ? ಸೂಪರ್ ಆಗೈತಲ್ವಾ?
ಚೆನ್ನಾಗದ.
ಮೈಸೂರು ಬೆಂಗಳೂರಿಗೆ ರೋಡ್ ಆಗಿದೆ ಆಗಿದ್ದು ಅಣ್ಣ, ಇದು ತುಂಬಾ ಅನುಕೂಲ ಆಗೋಯ್ತು ಎಲ್ಲರಿಗೂ.
ಹೌದು.
ಒಂದೇನು ಅಂತಂದ್ರೆ ಟೋಲು ದರನ ಸ್ವಲ್ಪ ಕಮ್ಮಿ ಮಾಡ್ಬೇಕು. ಮಾಡೋದು ಮಾಡಿದ್ರು ಹಿಂಗೆ ಬರೇ ಆಗ್ತವ್ರೆ ಎಲ್ರಿಗೂ. ನೋಡುಗರು ಮುಸ್ತಫಣ್ಣ ಸೋಲ್ಡ್ ಔಟ್. ಪಾಪ ನಿನ್ನೆ ನಿದ್ದೆ ಮಾಡಿಲ್ಲ, ಮನ್ಗವ್ರೆ. ನಾನು ಒಬ್ಬಂಟಿ ಓಡಿಸ್ತಾ ಇದ್ದೀನಿ ಇವಾಗ. ಈ ರೋಡಲ್ಲಿ ಮೊಬೈಲ್ ಹಿಡ್ಕೊಳಕ್ಕೂ ಭಯ ಗುರು. ಮಾತು ಎತ್ತಿದ್ರೆ ಫೈನು ಇಲ್ಲಿ. ಪಟ್ಟಂತ ಫೋಟೋ ಹೊಡೆದು ಫೈನ್ ಆಗ್ತಿರತ್ತೆ. ಫೈನಲಿ ಫ್ರೆಂಡ್ಸ್ ಬೆಂಗಳೂರಿಗೆ ರೀಚ್ ಆದ್ವಿ. ಇವಾಗ direct K R Puram road, ಅಲ್ಲಿಂದ ಹೊಸಕೋಟೆ, ಹೊಸಕೋಟೆಯಿಂದ ಲೆಫ್ಟ್ ಎತ್ಕೊಂಡು ಡೈರೆಕ್ಟ್ ಹೋಗ್ತಾ ಇರೋದೆ. ಬೆಳಿಗ್ಗೆ ಎಲ್ಲ ಚಿಕ್ಕ ಗಾಡಿಗಳ ಅವಳಿ, ನೈಟ್ ಆದರೆ ದೊಡ್ಡ ಗಾಡಿಗಳ ಅವಳಿ ಈ ರೋಡಲ್ಲಿ. ಕೆಂಗೇರಿ ಮೆಟ್ರೋ ಟರ್ಮಿನಲ್, ಮೆಟ್ರೋ ಆವರಣ ನೋಡ್ಗುರು, ಒಂದೊಂದು ಪಿಲ್ಲರ್ ಹೆಂಗೈತೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಸಿಗ್ನಲ್ ಸ್ಟಾರ್ಟು ಇಲ್ಲಿ ಬೆಂಗಳೂರಲ್ಲಿ. ಹ್ಞೂ ನಮ್ಮ ಮೈಸೂರಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಆಗಿರೋ ಸ್ಟಾರ್ಟ್ ಆಗಿರಲ್ಲ ಇನ್ನೂ, ಅಷ್ಟು ಫ್ರೀ ಇರುತ್ತೆ. ನೋಡಿ ಹೆಂಗೆ ಬರ್ತೈತೆ ಎಲ್ಲ ವೆಹಿಕಲ್ಸ್ಗಳು. Hosakote Chintamani road left cut ಆಗಬೇಕು ಇಲ್ಲಿ ನಾನು. ಆರು ಗಂಟೆ ಆಯಿತು ಕರೆಕ್ಟಾಗಿ. ಮುಸ್ತಫಣ್ಣ ಎದ್ದಿ ಕುಂತವ್ರೆ, ಎಲ್ಲಿ ಹೋಯ್ತಾ ಇದ್ದೀನಿ ಅಂತ. ಕಡಪ ರೋಡು, ಚಿಂತಾಮಣಿ ರೋಡು ಹೋಯ್ತಾ ಇದ್ದೀನಿ ಗುರು. ಆ ಡೀಸೆಲ್ ಹಾಕ್ಸ್ದ್ರಿಂದ ಒನ್ ಸೆವೆಂಟಿ ಕಿಲೋಮೀಟರ್ಸ್ ಬಂದಿದ್ದೀನಿ ಅಷ್ಟೇ. ಗಾಡಿ ಹದಿನೈದು ಆರ್ ಪಿ ಎಮ್ಮಲ್ಲಿ ಹೊಡ್ಕೊ ಬಂದಿದ್ದೀನಿ. ಫೈವ್ ಪಾಯಿಂಟ್ ಒನ್ ಅಷ್ಟೇ ಮೈಲೇಜ್ ಕೊಡ್ತಿರೋದು. ಝೀರೋ ಮಾಡಿದೆ ಅಲ್ಲಿ ಕಿಲೋಮೀಟ್ರು ಮತ್ತು ಟ್ರಿಪ್ ಎಲ್ಲ ಝೀರೋ ಮಾಡ್ಕೊ ಬಂದಿದ್ದೆ. ಆದರೂ ಅಷ್ಟೇ ತೋರಿಸ್ತೈತೆ ನನಗೆ. ಹನ್ನೊಂದು ಟನ್ನು ಮಾಲೈತೆ ಅಷ್ಟೇ, ಅದು ಬಿಟ್ರೆ ಇನ್ನೇನು ಇಲ್ಲ. ಮುಸ್ತಫಣ್ಣ ಒಳ್ಳೆ ನಿದ್ದೆ ಮಾಡಿದ್ರಾ?
ಆಯ್ತು.
ನೆನ್ನೆ ಫುಲ್ಲು ನಿದ್ದೆ ಮಾಡಿಲ್ಲ, ನೈಟು ಹನ್ನೊಂದು ಗಂಟೆಗೆ ಎಲ್ಲಿ ಮಾಡಬಿಟ್ಟಿದ್ದೆ ನೆನ್ನೆ.
ಎಚ್ಚರನೇ ಆಗ್ಲಿಲ್ಲ ನನಗೆ. ಇಲ್ಲಿ ಗಂಟೆ ಬಂದಿದ್ಯಾ ಅಂತ ಅದೇ ನೋಡ್ತಾ ಇದೀನಿ ನಾನೇ, ಇಲ್ಲಿ ಗಂಟೆ ಹೊರ್ಗ ಬಂದಿದ್ಯಲ್ಲಪ್ಪ ಅಂತ ಆಂಧ್ರ ಅನ್ನೋದಕ್ಕೆ.
ಅಲ್ಲ, ನಾನು ಆಂಧ್ರಾಗೆ ಒಂದ್ಸರಿ ಬಂದಿದ್ದೆ, ಅದಾದ್ರಿಂದ ನನಗೆ ರೋಡ್ ಜ್ಞಾಪಕ ಐತೆ ಇದು. ನೋಡಿ,
ಇವಾಗ ನೋಡ್ತೀನಿ ಎದ್ದಿ ಎಲ್ಲ ಬಂದ್ಬಿಟ್ಟದಲ್ಲ ಅಂತ. ನಾನು ಎಲ್ಲ ಸಿಟಿಲೇ ಬಿಡಿಸ್ತೀಯ ಅಂತ ಅಂತಲ್ಲ, ನಾ ಎದ್ದು ನೋಡ್ತೀನಿ ಕಾಡು
ಇಲ್ಲ ಮನ್ಗಿದ್ರ ನೀವು ಡಿಸ್ಟರ್ಬ್ ಮಾಡಕ್ ಹೋಗ್ಲಿಲ್ಲ, ಮನೆ ಕಳ್ಳಿ ಅಂತ ಅನ್ಬಿಟ್ಟು ನೋಡ್ಕೊ ಬಂದೆ ಹಂಗೆ.
ಇದಾಗತ್ತ ಅದು ನೋಡಿದ್ರೆ ಯಾವ್ದೋ ಕಾಡ್ ತರ ಕಾಣ್ತದಲ್ಲ, ಹೈವೇನೇ ಕಾಣ್ತಾ ಇಲ್ವಲ್ಲ ಸಿಟಿ ಒಳಗಡೆ, ಅದು ಬೇರೆ ಮನೆ ಮನೆ ಕಾಣ್ತಲ್ಲ.
ನಿಂತು ಗುರು, ಆಂಧ್ರ ಬಾರ್ಡ್ರ್ ಹತ್ರ ಹತ್ರ ಬಂದ್ಬಿಟ್ಟು ಇನ್ನು ಐದು ಕಿಲೋಮೀಟ್ರ್ ಐತೆ. ಅಣ್ಣ ಫುಲ್ಲು ಟೈರ್ಗಳನ್ನೆಲ್ಲ ಚೆಕ್ ಮಾಡ್ತವ್ರೆ. ಬನ್ನಿ, ನನ್ನ ಫೇವ್ರೇಟು ಇಲ್ಲಿ ಆಂಧ್ರದು ಟೀ ಇಷ್ಟುದ್ದ ಗ್ಲಾಸಲ್ಲಿ ಕೊಡ್ತಾನೆ ಗುರು, ಸಖತ್ತಾಗಿರುತ್ತೆ. ನಾನು ಆಂಧ್ರಾಗ ಬಂದಾಗ ಒಂದ್ಸರಿ ಕುಡ್ದಿದ್ದೆ, ಈಗ ಒಂದ್ಸರಿ ಟೇಸ್ಟ್ ನೋಡಬೇಕು ಅನ್ನಿಸ್ತಿದೆ. ಬನ್ನಿ ಹೋಗಿ ಕುಡ್ಕೊ ಬರೋಣ ಟೀನ. ಏ ನೀಟಾಗೈತೆ ಅಣ್ಣ ಟೈರು,
ಯಾರು ಹೀಟೇನಾಗಿಲ್ಲ, ಟೈರ್ ತಿರುಗಿಸಿ ಹಾಕ್ಬೇಕಷ್ಟೇ. ಒಳಗಡೆ ಕೈ ಹಾಕೋಕ್ಕಾಗಲ್ಲ.
ಕಟ್ಟೆ ಹೊಡ್ಸ್ಬೇಕು.
ಕಟ್ಟ ಹೊಡಿಸ್ಬೇಕು, ಒಳಗಡೆ ಕೈ ಸಣ್ಣ.
ಇಲ್ಲಿ ನೋಡಿ ಹೆಂಗೆ ಹೊಡೆದೈತೆ ಇದು ಮುಂದೆ.
ಇದು ಇದು ನೋಡಿ ಸರ್, ಕಾಣ್ತದಲ್ಲ, ಈ ಗೆರೆ ಇಲ್ಲ ಇದರಲ್ಲಿ.
ಕರೆಕ್ಟ್ ಕರೆಕ್ಟ್, ಹೌದು ಹುಲಿಯ. ಅಲ್ಲಿ ನೋಡಿ ಇಲ್ಲಿ ಮಡಕೆ ಹತ್ರ ಇಟ್ಟವ್ರೆ, ಚಿಕ್ಕ ಚಿಕ್ಕ ಮಡಕೆ ಹತ್ರ. ಮುಸ್ತಪಣ ಹೆಂಗೈತೆ ಮಡಕೆ ಟೀ?
ಚೆನ್ನಾಗಲ್ಲ.
ಚಿಕ್ಕ ಮಡಕೆ ಟೀ ನನ್ನ ಫೇವ್ರೇಟ್ ಇದು, ಸಖತ್ತಾಗೈತೆ ಗುರು ಮಾತ್ರ. ಟೀ ಕುಡ್ಕ ಬಂದೆ ಮುಸ್ತಪಣ್ಣ ಇವಾಗ ಸ್ಟಾರ್ಟ್ ಮಾಡಿದ್ರು ಗಾಡಿನ. ಯಾಕಣ್ಣ ರಿವರ್ಸ್ ಗೇರ್ ಹಾಕ್ತೀರಾ?
ಇಲ್ಲ, ಫಸ್ಟ್ ಎಷ್ಟಾಗ್ಯಾರ.
ಏನು ಅಡುಗೆ ಮಾಡೋದಣ್ಣ ಇವಾಗ ಮಧ್ಯಾಹ್ನ?
ಮಧ್ಯಾಹ್ನ ಅದೇ ಅನ್ನ ಸಾಂಬಾರು ಮಾಡ್ಕೊಳ್ಳೋಣ.
ಹಾಂ
ಸ್ವಲ್ಪ ತರಕಾರಿ ನುಗ್ಗೆಕಾಯಿ ಅದು ಇದು ತಗೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ, ಒಂದು ಎರಡು ಎರಡು ಮೂರು ಮೂರು ಅಷ್ಟೇ, ಒಂದು ಹತ್ತು ರೂಪಾಯಿ ಎರಡೇ ಕೊಳ್ಳಿ ನುಗ್ಗೆಕಾಯಿ.
ಹಾಂ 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 ಈರುಳ್ಳಿ ತುಂಬ್ಕೊ ಬಂದಿದ್ದೀನಿ ಒಂದು ಐದು ಕೆ ಜಿ ಮನೆಯಿಂದ. ಏನು ಹೊಸಿ ರೇಟ್ ಆಗ್ಬಿಡೈತಣ್ಣ ಈರುಳ್ಳಿ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಅಲ್ಲಿ ಗಂಟ ಮುಸ್ತಫಣ್ಣ ಓಡಿಸ್ತಾರೆ ಗಾಡಿನ. ನೋಡಿ ಸೀಟ್ ಫೋಲ್ಡ್ ಮಾಡ್ಬಿಟ್ಟಿದ್ದೀನಿ. ಏನಣ್ಣ ಆಂಧ್ರದಲ್ಲಿ ಬರೀ ಬಂಡೆಗಳ ಯಾವಲ್ಲ ಅಣ್ಣ ಇಲ್ಲಿ.
ನೋಡಿ ಎಷ್ಟು ಎತ್ತರ ಅದ ಬಂಡೆ
ನೋಡಿ ಹೆಂಗೈತೆ,
ಅಲ್ವಾ? ಚೆನ್ನಾಗಿಲ್ವಾ?
ಒಳ್ಳೆ ತಂಬಿಟ್ಟಿದ್ದಂಗೆ.
ನೋಡಿ ಹೆಂಗದ.
ನೋಡಿ ನೆನ್ನೆ ತಗೊಂಡಿದ್ದ ಬಿಸ್ಕೆಟು ನಿನ್ನೆ ನೈಟು ಅಲ್ವಣ ಟೀ ಕುಡಿಬೇಕಾರೆ ಬೆಳಗ್ಗೆ ನಾಷ್ಟ ಹೊಟ್ಟೆ ಹಸಿತೈತೆ, ಅದಕ್ಕೆ ತಿಂತಾ ಇದೀವಿ ಇವಾಗ. ಮುಂದೆ ಎಲ್ಲಾರು ಹೋಟ್ಲು ಸಿಕ್ಕರೆ ಆಗ ಕೂಡ ನಾಷ್ಟ ಮಾಡ್ಕೋಬೇಕು. ಮುಸ್ತಫಣ್ಣ ಅವಾಗಲೇ ಎತ್ಕೊಂಡು ಮೇಯ್ತವ್ರೆ ಗುರು. ಫುಲ್ಲು ಹೊಟ್ಟೆ ಹಸಿತೈತೆ, ಇವಾಗ ನಾಷ್ಟಕ್ಕೆ ಹಾಕಿದೀವಿ. ಬನ್ನಿ ಹೋಗೋಣ, ನಾಷ್ಟ ಮಾಡ್ಕೊಂಬರೋಣ. ಇನ್ನೂರ ತೊಂಬತ್ತು ಕಿಲೋಮೀಟ್ರ್ ಬಂದಿದ್ದೀವಿ ಗುರು ಅವಾಗ್ಲಿಂದ. ಈ ಥರ ರೋಡ್ ಇದ್ಬಿಟ್ರೆ ಗಾಡಿ ಓಡ್ಸೋದೇ ಗೊತ್ತಾಗಲ್ಲ, ರಿಸ್ಕೇ ಇರಲ್ಲ ನಮಗೆ. ಆಂಧ್ರ ರೋಡ್ ಸೂಪರ್. ಆಹಾ ಏನು ಗಾಡಿ ಗುರು. ನಾಷ್ಟ ಮಾಡ್ಕೊಂಬಿಡೋಣ.
ಒಳ್ಳೆ ಬಿಸಿ ಬಿಸಿ ಮಸಾಲೆ ದೋಸೆ ಆರ್ಡ್ರ್ ಮಾಡ್ದೋ ನೋಡಿ. ನಮ್ಮ ಮುಸ್ತಫಣ್ಣ ಚಟ್ನಿ ಹಾಕಿ ಕೊಡ್ತವ್ರೆ. ಬನ್ನಿ ಟೇಸ್ಟ್ ನೋಡೋಣ ಹೆಂಗೈತೆ ಅಂತ. ಒಂದು ರೌಂಡ್ ನಾಷ್ಟ ಮಾಡ್ಕೊಂಡು ನೋಡಿ ಇವಾಗ ಹೊರಟು.
ನೋಡಿ ಕಡಪ ಹತ್ರ ಫ್ಲೈಟ್ ಹೆಂಗ್ ಬತ್ತೈತೆ ಲ್ಯಾಂಡ್ ಆಗಕ್ಕೆ. ಇವಾಗ ಇಲ್ಲಿ ಬಂದು ಅಲ್ಲಿ ಲ್ಯಾಂಡ್ ಆಗುತ್ತೆ. ಅಲ್ಲಿ ಒಳ್ಳೆ ಬಿಸಿಲಿಗೂ ಅದಕ್ಕೂ ಗುರು ಹೆವಿ ದಾಹ ಆಗ್ತಿತ್ತು. ನಮ್ಮ ಮುಸ್ತಫಣ್ಣ ಜ್ಯೂಸ್ ಕೊಡಿಸ್ರು. ಪಣ ಹಾಕಿ ಇವಾಗ ಸೈಡ್ಗೆ. ನೀವು ಇನ್ನೂರು ಕಿಲೋಮೀಟ್ರ್ ಓಡಿಸಿದ್ರ, ನಾನು ಇನ್ನೂರು ಕಿಲೋಮೀಟ್ರು. ಈಗ ನನ್ನ ಸರದಿ, ಈಗ ನಾನು ಎತ್ಕೋತೀನಿ ರಥನ ಕೈಗೆ. ಬನ್ನಿ ನೀವು ರೆಸ್ಟ್ ಮಾಡಿ ಮನಿಕೊಂಡು.
ಏನದು ನಾರ್ಮಲ್ಲ
ಹ್ಞೂ ಟಾರ್ಪಲ್ ಟಾರ್ಪಲ್ ಕಳ್ಕೊಬಿಡೈತೆ ಅದು.
ಹಾಕೋಣ ನಾವ.
ಬನ್ನಿ ನಾವು ಕುಂತ್ಕೊಳ್ಳೋಣ ಇವಾಗ. ಮುಸ್ತಫಣ್ಣ ರೆಸ್ಟ್ ಮಾಡಲಿ ಇವಾಗ. ನಾನು ರೆಸ್ಟ್ ಮಾಡಿದೆ ಎಷ್ಟೋ ಗಂಟ ನಿದ್ದೆನೇ ಬರಲಿಲ್ಲ ಗುರು. ಬೆಳೆ ಬೆಳಗ್ಗೆ ಹೊತ್ತು ಯಾವ ನಿದ್ದೆ ಬರ್ತದೆ, ಸುಮ್ಮನೆ ಕುಂತಿದ್ದೆ ಫೋನ್ ಯೂಸ್ ಮಾಡ್ತಾ. ಈಗ ಪಾಪ ರೆಸ್ಟ್ ಮಾಡಲಿ ಅವರು, ಮೊನ್ನೆ ನಿದ್ದೆ ಮಾಡಿಲ್ಲ.
ನೋಡಿ ಫ್ರೆಂಡ್ಸ್, ಮುಸ್ತಫಣ್ಣ ಪಾಚ್ಕೊಂಡ್ರು ಪಾಪ. ಇನ್ನೂರು ಕಿಲೋಮೀಟ್ರ್ ಕಂಟಿನ್ಯೂಸ್ ಗಾಡಿ ಓಡಿಸಿದ್ರು. ನನಗೂ ಸ್ವಲ್ಪ ನಿದ್ದೆ ಬಂದ್ಬಿಟ್ಟಿತ್ತು. ಬಟ್ ಒಂದು ಅರ್ಧ ಗಂಟೆ ಕುತ್ಕೊಂಡ್ರೆ ನಿದ್ದೆ ಮಾಡೋದು ಅಷ್ಟೇ. ಅದಾದ್ಮೇಲೆ ಮತ್ತೆ ನಿದ್ದೆ ಬರಲಿಲ್ಲ. ಬೆಳಗ್ಗೆ ಅದೇನು ಗುರು ನಿದ್ದೆನೇ ಬರಲ್ಲ. ನೈಟ್ ಹೆವಿ ನಿದ್ದೆ ಎಳೀತದೆ ಗಾಡಿ ಓಡಿಸ್ಬೇಕಾರೆ. ಅಭ್ಯಾಸ ಆಗ್ಬಿಟ್ಟೈತೆ. ಯಾವುದಕ್ಕೂ ಇಬ್ಬರು ಡ್ರೈವರ್ ಇದ್ದರೆ ಉತ್ತಮ. ಏನೇ ಒಂದು ಹೆಚ್ಚು ಕಮ್ಮಿ ಆಯಿತು, ಪ್ರಾಬ್ಲಮ್ ಆಯಿತು, ಇಬ್ಬರಿದ್ರೆ ಫೇಸ್ ಮಾಡ್ಬೋದು ನಿಂತ್ಕೊಂಡು. ಇಲ್ಲ ಅಂತಂದರೆ ತುಂಬ ಕಷ್ಟ ಡ್ರೈವಿಂಗ್ ಫೀಲ್ಡಲ್ಲಿ, ಅದು ದೊಡ್ಡ ಗಾಡಿಗಳಲ್ಲಿ ಎಸ್ಪೆಷಲಿ. ನೋಡಿ, ಆಂಧ್ರದ ದೊಡ್ಡ ಪೇಪರ್ ಫ್ಯಾಕ್ಟ್ರಿ. ಪೇಪರು ಪ್ಲೈವುಡ್ ಗೊತ್ತಿಲ್ಲ ಗುರು ಇದು. I think paper ಅಂತ ತಿಳ್ಕೊಳ್ತೀನಿ. Century panels plywood plywood factory ಗುರು ಇದು. ನೋಡಿ ಎಷ್ಟು ಪ್ಲೈವುಡ್ಗಳೈತೆ. ಈ ನಮ್ಮ ಫೋರ್ ವೀಲರ್ ಗಾಡಿಗಳಲ್ಲಿ ರೀಚ್ ಆಗೋದೇ ಗೊತ್ತಾಗಲ್ಲ. ಗಾಡಿನ ಒಂದು ಎಂಬತ್ತು ತೊಂಬತ್ತು ಹೆವಿ ಟಾಪ್ ಸ್ಪೀಡಲ್ಲಿ ಹೊಡ್ಕೊಂಡು ಹೊಂಟೋಗ್ಬಿಡ್ತೀವಿ. ಬಟ್ ಈ ಸಿಕ್ಸ್ ವೀಲ್ ಐತಲ್ಲ ಗುರು, ಹದಿನೈದು ಆರ್ ಪಿ ಎಮ್ಮಲ್ಲಿ ಹಿಡ್ಕೊ ಹೊಡಿಬೇಕು. ಇಲ್ಲ ಅಂತಂದರೆ ದೆವ್ವ ಕುಡ್ದಂಗೆ ಕುಡಿತದೆ, ರಕ್ತ ಕುಡಿತಲ್ಲ, ಆ ಮಟ್ಟಿಗೆ ಡೀಸೆಲ್ ಕುಡಿತದೆ ಇದು. ಹೊಸ ಗಾಡಿ ಬೇರೆ ಅಲ್ವಾ, ಫಸ್ಟ್ ಸರ್ವಿಸ್ ಆಗೋವರೆಗೂ ನಮ್ಗೆ ಮೈಲೇಜ್ ಕೊಡಲ್ಲ ಇದು. ಇಂಜಿನ್ ಸೀಟಿಂಗ್ ಆಗಬೇಕು, ಜಾಸ್ತಿ ಹೊಡೆಯಂಗಿಲ್ಲ ಗಾಡಿನ. ಅದ್ಬಿಟ್ಟು ನಾವು ಟೈಮಿಂಗ್ಸ್ ಲೋಡ್ ಹೋದರೆ ಆರ್ ಪಿ ಎಮ್ ಎಲ್ಲ ನೋಡ್ಕೊ ಕುಂತ್ಕೊಳ್ಳೋಕ್ಕಾಗಲ್ಲ, ಚಚ್ಚಾ ಕೊಡಬೇಕು ಗಾಡಿನ. ಒಂದು ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡೋಂಡ್ರೆ ಕಷ್ಟ ಗುರು ಗಾಡಿ. ಆಮೇಲೆ ಹೊಡಿಬೇಕು ಗಾಡಿನ. ಈಗ ಹನ್ನೆರಡು ಸಾವಿರದ ನೂರ ಎಪ್ಪತ್ತೆರಡು ಕಿಲೋಮೀಟ್ರ್ ಆಗೈತೆ. ಮೈಲೇಜ್ ಇವಾಗ ಐದೂವರೆ ಕೊಡ್ತೈತೆ ಗಾಡಿ. ಇನ್ನೂರ ಅರವತ್ತು ಲೀಟ್ರ್ ಟ್ಯಾಂಕ್ ಆಗಿರೋದ್ರಿಂದ ಒಂದೊಂದು ಟೈಮ್ ನಾಲ್ಕು ತೋರಿಸ್ತದೆ, ಒಂದೊಂದು ಟೈಮ್ ಮೂರುವರೆ ತೋರಿಸ್ತದೆ, ಒಂದೊಂದು ಟೈಮ್ ಐದು ಐದು ಕಿಲೋಮೀಟ್ರ್ ಪರ್ ಲೀಟ್ರ್ ತೋರಿಸ್ತದೆ. ಅದು ಅಪ್ಪಲ್ಲಿ ಟ್ಯಾಂಕು ಉದ್ದ ಇರೋದ್ರಿಂದ ಎಲ್ಲ ಫುಲ್ಲು ಡೀಸೆಲೆಲ್ಲ ಫ್ರಂಟು ಬ್ಯಾಕು ಹೋಗುತ್ತೆ ಅದು. ಅದರಿಂದ ಫುಲ್ಲು ವೇರಿಯೇಷನ್ ಆಗುತ್ತೆ ನಮಗೆ ಕಿಲೋಮೀಟ್ರಲ್ಲಿ. ಬನ್ನಿ ಹೋಗೋಣ, ಇನ್ನೂ ಒನ್ ಫಿಫ್ಟಿ ಕಿಲೋಮೀಟರ್ಸ್. ದಾರಿನೇ ಸಾಕ್ತಿಲ್ಲ ನಮಗೆ, ದಾರಿ ಮಾತ್ರ ಸೂಪರ್ ಆಗೈತೆ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಸಖತ್ತಾಗೈತೆ ರೋಡು.
ಮುಸ್ತಫಣ್ಣ ಫ್ರೆಶ್ ಆಗಿ ಎದ್ರು, ಓಡಿಸ್ತೀನಿ ಕಾರಣ ಗಾಡಿನ ಅಂತಂದ್ರು, ಈಸ್ಕೊಂಡ್ರು. ಇವಾಗ ಓಡಿಸ್ತವ್ರೆ ನೋಡಿ. ಮುಸ್ತಫಣ್ಣ ಫುಲ್ ರೆಡಿ ಆಗ್ಬಿಟ್ರಿ ನಿದ್ದೆ ಮಾಡ್ಕೊಂಡು.
ಹೇಳಪ್ಪ. ಆಯ್ತು,
ಇನ್ನು ಎಷ್ಟೋ ತೊಂಬತ್ತು ಕಿಲೋಮೀಟರ್ ಐತಣ್ಣ.
ಅಷ್ಟೇನಾ?
ಹಾಂ ಅಷ್ಟೇ ಇರೋದು, ಇನ್ನೆಷ್ಟು ಅನ್ಕೊಂಡ್ರೆ ಎಂಬ ಎಂಬತ್ತು ಇರ್ಬೇಕಷ್ಟೇ, ಎಂಬತ್ತು.
ಅದು ನೀನು ಅದು ಜೀರೋ ಮಾಡ್ಬಿಟ್ಟಿದ್ಯಾ ತಿರ್ಗಾ? ಹಾ,
ನನ್ನ ಟ್ರಿಪ್ಪು ಬಿ ಝೀರೋ ಮಾಡಿರೋದು, ಟ್ರಿಪ್ಪೇ ಇಲ್ಲ. ಒಳ್ಳೆ ಗಾಳಿ ಗೊತ್ತೈತೆ ಗುರು, ಎ ಸಿ ಬಂದಂಗೆ. ಇದೇನು ಟ್ಯಾಕ್ಟ್ರಾ ಲಾರಿನ ಅಣ್ಣ ಇದು? ಈ ಮಟ್ಟ ತುಂಬಾನೇ. ಫೈನಲಿ ಒನಗ್ಲಿ ರೀಚ್ ಆದೋ. ಇನ್ನು ನಾಲ್ಕು ಕಿಲೋಮೀಟರ್ ಐತೆ ಗುರು. ಐದೂವರೆ ಆಯ್ತಲ್ಲ ಅಣ್ಣ ಬರಗಂಟೆ ಇಲ್ಲಿಗೆ, ರೋಡೇ ಸಾಗ್ಲಿಲ್ಲ. ಬ್ರಿಡ್ಜ್ ನೋಡಿ ಹೆಂಗೈತೆ. ಫೈನಲಿ ಒನ್ಗ್ಲಿಗೆ ರೀಚ್ ಆದ್ವಿ. ಅಲ್ಲಿ ಒಳಗಡೆ ಹೋಗಕ್ಕೆ ಫುಲ್ಲು ಟ್ರಾಫಿಕ್ಕು. ಈಗ ಏನಿದ್ರು ಮಾರ್ಕೆಟ್ ಒಳಗಡೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮೇಲೆ ಹಾಕ್ಬೇಕು. ಅದಕ್ಕೆ ಇಲ್ಲಿ ತಗೊಬಂದು ನಿಲ್ಸಿದೀವಿ ರೋಡಲ್ಲಿ ಗುರು. ಸಿಟಿ ಒಳಗಡೆ ಬಂದ್ಬಿಟ್ಟು ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಪೊಲೀಸು ಹಿಡ್ಕೊಂಡ್ರು ಬಿಟ್ರು, ಫೈನ್ ಹಾಕ್ಬಿಡೋರು ಇಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ನಿಲ್ಕೆ ಬಿಟ್ರು. ಫೈನ್. ಮೊನ್ನೆ ಹನ್ನೆರಡು ಗಂಟೆ ಮೇಲೆ ಹೋಗಿ ಅನ್ಲೋಡ್ ಮಾಡ್ತೀನಿ.
ನೋಡಿ, ಸಂಜೆ ಹನ್ನೆರಡು ಗಂಟೆಗೆ ಹಾಕಿ ಅಂತಂದ್ರೆ ಒಳಗಡೆ ಗಾಡಿ. ಅದಕ್ಕೋಸ್ಕರ ಇವಾಗ ಏನೇನು ಸಾಮಾನು ಬೇಕು ಇಲ್ಲೇ ತಗೊಬೋಣ ಅಂತ ಬಂದ. ಮಾರ್ಕೆಟ್ ಇಲ್ಲೇ ಪಕ್ಕದಲ್ಲಿ ಇದ್ದಿದ್ದರಿಂದ ನುಗ್ಗೆಕಾಯಿ, ಬದನೆಕಾಯಿ, ಅದಾದಮೇಲೆ ಈರುಳ್ಳಿ, ಸ್ವಲ್ಪ ಆಲೂಗೆಡ್ಡೆ, ಟೊಮೊಟೊ, ಸೊಪ್ಪು, ಕೊತ್ತಂಬರಿ ಸೊಪ್ಪು ತಗೊಂಡು ಹೋಗ್ತಾಯಿದ್ದೀವಿ ಇವಾಗ.
ಫಸ್ಟ್ ದಿನ ನನ್ನ ಗಾಡೀಲಿ ಫಸ್ಟು ಟೈಮ್ ಅಡುಗೆ ಮಾಡ್ತಿರೋದು, ಸಾಕು ನಮಗೆ ಇದ್ರಲ್ಲಿ.
ಅದು ಸಕ್ಕರೆ, ಸಕ್ಕರೆ ಅದು.
ಹ್ಞೂ ಗ್ಯಾಸು
ಹೌದು, ಇದು
ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡು. ಏನು ಗುರು ಸೆಕೆ ಆಂಧ್ರದಲ್ಲಿ, ಅಪ್ಪ ನನಗಂತೂ ತಡ್ಕೊಳಕ್ಕೆ ಆಯ್ತಿಲ್ಲ. ಸಿಕ್ಕಾಪಟ್ಟೆ ಸೆಕೆ ಹೊಡಿತೈತೆ. ಸೆಕೆಗೂ ಇಲ್ಲಿರೋ ಸೊಳ್ಳೆ ಕಾಟಕ್ಕೂ ತಡ್ಕೊಳಕ್ಕೆ ಆಯ್ತಿಲ್ಲ. ಸಿಟಿ ಒಳಗಡೆ ಯಾಕಾರ ಬಂದ್ಬಿಡೋ ನಾವು ಅನ್ನಿಸ್ತೈತೆ ನಮಗೆ. ಬನ್ನಿ, ನಮ್ಮ ಮುಸ್ತಫಣ್ಣ ಅಡುಗೆ ಮಾಡ್ತವ್ರು ತೋರಿಸ್ತೀನಿ ನಿಮಗೆ. ಮುಸ್ತಫಣ್ಣ ಏನು ಸ್ಪೆಷಲು?
ನುಗ್ಗೆಕಾಯಿ, ಬೆಂಡೆಕಾಯಿ, ಆಲೂಗಡ್ಡೆ, ಬದನೆಕಾಯಿ,
ಹಾಂ, ಹಾಕಿ ಬೇಳೆ ಸಾಂಬಾರು ಮಾಡ್ಕೊಳ್ಳೋದು.
ಟೊಮೆಟೊ.
ಹ್ಞೂ ಆಫ್ ಮಾಡ್ಬಿಟ್ರಾ?
ಅನ್ನ ಬೇಯ್ತದ? ಇಲ್ಲ, ಬೇಯ್ತದ.
ಓ ಕಾಣಿಸ್ತಾನೆ ಇಲ್ಲ ನನಗೆ.
ಅನ್ನ ಬೇಯ್ತೈತೆ ಇವಾಗ. ಕೊಡಿ ಅಣ್ಣ, ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಏನೇನು ಕಟ್ ಮಾಡಬೇಕು.
ನಾನು ಇವತ್ತಿಂದ ಬಟ್ಟ ಆಗ್ಬಿಟ್ಟು ಗುರು ನೋಡು, ಎಲ್ಲ ಕಟ್ ಮಾಡಿಕೊಡ್ತಿದ್ದೀನಿ. ಟೊಮೊಟೊ ಹಣ್ಣು ಕಟ್ ಮಾಡೋಕೆ ಬರ್ತಿಲ್ಲ ಕ್ಲೀನಾಗಿ ನನಗೆ, ಆದರೂ ಟ್ರೈ ಮಾಡ್ತಾಯಿದ್ದೀನಿ ಮುಸ್ತಫಣ್ಣಂಗೆ ಹೆಲ್ಪ್ ಮಾಡೋಕ್ಕೆ. ನೋಡಿ ಎಲ್ಲ ಕಟ್ ಮಾಡ್ಕೊಂಡು ಒಂದು ಕಡೆಯಿಂದ ಬದನೆಕಾಯಿ ಕಟ್ ಮಾಡ್ತಾರೆ ಅಣ್ಣ, ನುಗ್ಗೆಕಾಯಿ ಕಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಅರ್ಶಿನ ಹಾಕ್ಬಿಟ್ಟು ಕುದಿಸ್ಕೊತವ್ರೆ, ಈರುಳ್ಳಿ ಅರ್ಶಿನ ಎಲ್ಲನೂ. ಅನ್ನ ರೆಡಿ ಮಾಡಿ ಒಳಗಡೆ ಇಟ್ಕೊಂಡಿದ್ದೀವಿ. ಈಗ ಬೇರೆದು ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಈಗ ನೋಡಿ ಒಗ್ಗರಣೆ ಹಾಕತ್ತಿದ್ದೀವಿ. ನೋಡಿ ಇವಾಗ ಕುದ್ದಿರೋ ಬೇಳೆ ಇದನ್ನ ಎಲ್ಲನೂ ಫುಲ್ಲು ಈಚಿಕ್ಸ್ಬಿಟ್ಟು ಅದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಅದನ್ನ ಒಗ್ಗರಣೆ ಹುಯ್ಕೊಂಡು ಈಗ ಫುಲ್ಲು ಇದನ್ನೆಲ್ಲ ಕುದಿಸ್ಬಿಟ್ಟು ಇದ್ರೊಳಗಡೆ ತರಕಾರಿ ಹಾಕೋಬೇಕು. ನೋಡಿ ಯಾವ ಕಲರ್ ಐತೆ. ಇವಾಗ ತರಕಾರಿನ ಒಂದೊಂದಾಗಿ ಒಳಗಡೆ ಹಾಕೋದು. ಒಂದು ಕಡೆಯಿಂದ ಚೆನ್ನಾಗಿ ಬೇಯಬೇಕು ಇದು. ಟೇಸ್ಟ್ ಅವಾಗಲೇ ಘಮ ಘಮ ಅಂತ ಐತೆ ಗುರು, ಸ್ಮೆಲ್ ಘಮ್ ಅಂತ ಬರ್ತೈತೆ. ಫೈನಲಿ ಎಲ್ಲ ರೆಡಿ ಆಯಿತು. ಹೊಟ್ಟೆ ಹಸಿತಿರೋದ್ರಿಂದ ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಇಬ್ಬರು ಪ್ಲೇಟ್ಗೆ ಹಾಕೊಂಡು ಕುಂತ್ಕೊಂಡೆ ಊಟ ಗುರು. ಈ ಸೆಕೆಲಿ ಎತ್ತಗೆ ತಿಂತಾಯಿದ್ದೀವಿ. ಎಲ್ಲ ಕಡೆಯಿಂದ ನೀರು ಬತ್ತೈತೆ ನಮಗೆ. ಹೇಳ್ಕೊಳಕ್ಕಾಯ್ತಲ್ಲ ಬಿಡೋಕ್ಕಾಯ್ತಲ್ಲ ನಮ್ಮ ಕಷ್ಟಗಳನ್ನ. ಸಿಕ್ಕಾಪಟ್ಟೆ ಸೆಕೆ ಆಂಧ್ರದಲ್ಲಿ ಮಾತ್ರ. ನೋಡಿ ಕೊನೆಗೂ ಹನ್ನೆರಡು ಗಂಟೆ ಒಳಗಡೆ ಮಾರ್ಕೆಟಿಗೆ ತಂದಾಕಿದೆ. ಬೆಳಗ್ಗೆ ಆರು ಗಂಟೆ ಆಯಿತು. ಮುಸ್ತಫಣ್ಣ ಎಲ್ಲ ಟಾರ್ಪಲ್ ಬಿಚ್ಚಿದ್ರು. ನೋಡಿ ಅನ್ಲೋಡ್ ಮಾಡ್ಕೋತವ್ರೆ ಇವಾಗ. ಕೆಳಗಡೆ ಒಂದು ಸುರಂಗ ಮಾರ್ಗ ಥರ ಐತೆ ಗುರು, ಕೆಳಗಡೆ ಕೂಡ ಅಲ್ಲಿಗೆ ಅನ್ಲೋಡ್ ಮಾಡಿಸ್ತವ್ರೆ ಎಲ್ಲದನ್ನೂ. ನೋಡಿ ಹೆಂಗೆ ಮಾಡ್ತವ್ರೆ.
ಗಾಡಿ ಒಳಗಡೆ ಮನಗದಂತೆ ಇಲ್ಲಿ ಬಂದು ಮನೆ ಕಂಡಿದ್ದೀರಾ? ಹಾಂ, ಸೊಳ್ಳೆಗಳೆಲ್ಲ ಮುತ್ಕೊಂಡು ಹಂಗೆ ಮುಸ್ತಪಣ್ಣನ ಫುಲ್ಲು ಬ್ಲಡ್ ಎಲ್ಲ ಕುಡ್ದಾಕ್ಬಿಡೈತೆ.
ಏನು ಮಾಡೋದು, ಅದು ಇಳಿಸೋ ಸ್ಟೈಲ್ ನೋಡು.
ನಿದ್ದೆ ಮಾಡಿದ್ರ ಅಣ್ಣ ನೈಟು?
ಒಂದು ಒಂದು ಅವರು ಕರೆಕ್ಟಾಗಿ ಒಂದು ಅವರೇ ನಿದ್ದೆ ಮಾಡಿದ್ರು ನಾನು.
ಹಾಂ, ನನಗಂತೂ ಒಳ್ಳೆ ನಿದ್ದೆ ಬಂತು ಅಣ್ಣ, ಸ್ವಲ್ಪ ಹೊತ್ತು ಗಂಟೆ.
ನಿನಗೆ ನಿದ್ದೆ ಬತ್ತು, ನೀನು ಸೊಳ್ಳೆನೇ ಕಚ್ಚಲಿಲ್ಲ ಪಾಪ. ಹೇಳ್ಬಿಟ್ಟಿದ್ದೆ ನೀನು ಪಲ್ಲಿ ಸೊಳ್ಳೆಗಳ ನಮ್ಮನ್ನು ಕಚ್ಚಬೇಡಿ ಅಂತ. ಹೆಂಗೆ ಹೇಳ್ತಾ ಇದ್ದೆ ನೋಡು.
ಇಲ್ಲ, ನಿದ್ದೆ ಬಂತು ಕಣಣ್ಣ ನನಗೆ.
ರಕ್ತ ಕುಡ್ದು ಇಷ್ಟು ಟಪ್ಪಾವೆ
ಹ್ಞೂ, ನನಗೂ ಒಳ್ಳೆ ನಿದ್ದೆ ಬಂತು ಮಾತ್ರ.
ಒಂದೊಂದು ಸೊಳ್ಳೆಗಳು. ಅದಕ್ಕೆ ನಿದ್ದೆ ಬಂತು, ಒಟ್ಟು ಕಚ್ಚದ ನಿನ್ಗೆ ಗೊತ್ತಿಲ್ಲ.
ಕಚ್ಚೋದು ಗೊತ್ತಾಗಿಲ್ಲ ನನಗೆ ಅಷ್ಟೇ.
ಹಾಂ ಅದೇ
ಮನಿಕೊಬಿಟ್ಟಿದ್ದೀನಿ ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟು.
ಹೌದಪ್ಪ ಹೌದು.
ಮುಸ್ತಫನಿಗೆ ನೈಟು ಇಲ್ಲಿ ಸುತ್ಕೊಂಡು ಎಲ್ಲ
ನಾನು ಇಲ್ಲಿ ಮಲಗಿದ್ದೆ ನೋಡು, ಒಳ್ಳೆ ಚೆನ್ನಾಗತ್ತ ಜಾಗ ಅಂತ. ಇಲ್ಲಿ ಇಲ್ಲಿಂದ ಅಲ್ಲೂ ಹೋದೆ, ಅಲ್ಲೋಗಿ ಟಾರ್ಪಲ್ ಮೇಲೆ ಮಲ್ಕೊಂಡೆ.
ಬೇಡ ಬೇಡ ಅಂತಂದ್ರೆ ಮುಸ್ತಫನಿಗೆ ಕಿಸ್ ಕೊಟ್ಬಿಡವೆಲ್ಲ. ಎಲ್ಲಿ ಮೇಲ್ ಮಡಗಿದ್ರಾ?
ಹ್ಞೂ ಇಲ್ಲಿ ಇಲ್ಲಿ ಗಾಡಿ ಒಳಗೆ
ಕ್ಯಾಬಿನ್ ಮೇಲೆ? ಹಾಂ ಹಾಂ. ಅಣ್ಣ ಫುಲ್ ನೈಟೆಲ್ಲ ಜಾಗರಣೆ ಮಾಡ್ಬಿಟ್ಟವ್ರೆ.
ಏನು
ಫ್ರೆಂಡ್ಸ್, ಫೈನಲಿ ಅನ್ಲೋಡ್ ಆಯಿತು ಗಾಡಿ. ಇವಾಗ ಒಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಬಂದಿದ್ದೀವಿ ಆಂಧ್ರದಲ್ಲೇ. ಮತ್ತೆ ಇಲ್ಲಿಂದ ರಿಟರ್ನ್ ಬಾಡಿಗೆ ಹುಡುಕ್ಬೇಕು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ.